ವಿಧಾನ ಪರಿಷತ್ತಿನಲ್ಲಿಂದು ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿರುವ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ವಿಧೇಯಕ ಅಂಗೀಕಾರಗೊಂಡಿದೆ. ವಿಧಾನ ಪರಿಷತ್ತಿನ ಕಲಾಪ ಆರಂಭವಾಗುತ್ತಿದ್ದಂತೆ ಸಭಾಪತಿ ಬಸವರಾಜ ಹೊರಟ್ಟಿ ವಿಧಾನಸಭೆಯಿಂದ ಅಂಗೀಕಾರಗೊಂಡಿರುವ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ವಿಧೇಯಕವನ್ನು ಸದನದ ಮುಂದಿಡಲು ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿಗೆ ಸೂಚಿಸಿದರು. ತಿದ್ದುಪಡಿ ವಿಧೇಯಕವನ್ನು ಸದನದ ಮುಂದಿಟ್ಟ ಸಚಿವರು, ಕನ್ನಡ ಉಳಿಸಿ ಬೆಳೆಸಲು ಈ ವಿಧೇಯಕವನ್ನು ತಿದ್ದುಪಡಿ ಮಾಡಲಾಗುತ್ತಿದ್ದು, ಅಂಗಡಿ ಮುಂಗಟ್ಟುಗಳ ನಾಮಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡವಿರುವುದು ಕಡ್ಡಾಯಪಡಿಸಲಾಗಿದೆ. ಇನ್ನುಳಿದ ನಲವತ್ತು ಪ್ರತಿಶತ ಇತರ ಭಾಷೆಗಳನ್ನು ಬಳಸಲು ಅವಕಾಶವಿದೆ ಎಂದರು.
ಕೆಲಸ ಮಾಡ್ತೀನಿ, ಯಾಕಂದ್ರೆ ಅದರ ಅವಶ್ಯಕತೆ ಇದೆ. ನಿಜವಾಗ್ಲೂ ಆ, ಕನ್ನಡ ಪರವಾಗಿ ಹೋರಾಟವನ್ನ ಮಾಡಿದ್ರು. ಕೆಲವೊಂದಿಷ್ಟು ಟೈಮ್ದೊಳಗೆ ಕಾನೂನು ಕೈಗೆ ತಗೊಂಡ್ರು ಅನ್ನೋ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಕನ್ನಡಿಗರು ಮಾಡಿದ ಮಾಡಿದಂಥದ್ದನ್ನ ಗಮನಿಸಿ ಅದು ಹೋಮ್ ಸೆಕ್ರೆಟರಿ, ಹೋಮ್ ಮಂತ್ರಿಗಳಿಗೆ ಗಮನಕ್ಕೆ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ. ತಿಪ್ಪೇಸ್ವಾಮಿಯವರು ಕನ್ನಡ ಅರವತ್ತು ಪರ್ಸೆಂಟ್ ಕನ್ನಡ ಇದು ಕಡ್ಡಾಯ ಅಂತಂದ್ರೆ ಕಡ್ಡಾಯವಾಗಿ ಅವರು ಬೋರ್ಡ್ ಇಷ್ಟು ನಿಗದಿ ಮಾಡಿದ್ದೀರಾ ಅಂತ ಕೇಳಿದ್ರಿ. ಇಲ್ಲ ಮಾನ್ಯ ಸಭಾಪತಿಗಳು, ಅವರು ಏನು ಬೋರ್ಡ್ ಹಾಕ್ತಾರ ಆ ಬೋರ್ಡಿನ ಮೇಲೆ ಅರವತ್ತು ಪರ್ಸೆಂಟ್. ಎಷ್ಟು ಇಷ್ಟ ತನಕ ಮಾತಾಡಿದಿರಿ ನೀವು?
ರಾಜ್ಯಸಭೆಗೆ, ಲೋಕಸಭೆಗೆ ಸಾಂಸ್ಕೃತಿಕ ವಲಯ ಫಿಲಮ್ ಇಂದ ಯಾರೋ ಹೋಗ್ಬೇಕು ಅವ್ರು ಹೋದ್ರೆ ಇದಕ್ಕೆಲ್ಲ ಮಾತಾಡಕ್ ಅವಕಾಶ ಸಿಗುತ್ತೆ ಮಾನ್ಯ ಸಭಾಪತಿಗಳೇ.
ಅಲ್ಲ, ಎಷ್ಟು ಸರಿ ಮಾತಾಡ್ತೀರಮ್ಮ ನೀವು? ಮಾತಾಡಿದ್ ಬಿಡಿ, ಹೇಳಿರಿ.
ಹೌದ್ರಿ,
ವ್ಯಾಪಾರಿಗಳ.
ಈ ವೇಳೆ ವಿಧೇಯಕದ ಕುರಿತು ಚರ್ಚಿಸಲು ಸಭಾಪತಿ ಅನುಮತಿ ನೀಡಿದರು. ನಂತರ ಸದಸ್ಯರಾದ K S Naveen, Talawar Sabanna, K A Thippeswamy, Tejaswini Gowda, Ravikumar ಸೇರಿದಂತೆ ಹಲವು ಸದಸ್ಯರು ವಿಧೇಯಕವನ್ನು ಸ್ವಾಗತಿಸಿ ತಮ್ಮ ಸಲಹೆಗಳು, ತಾವು ಗಮನಿಸಿದ ಅಂಶಗಳನ್ನು ಚರ್ಚಿಸಿದರು. ಈ ವೇಳೆ ಬೆಳಗಾವಿಯಲ್ಲಿ ಹೆಚ್ಚುತ್ತಿರುವ ಮರಾಠಿ ಬಳಕೆ, ನಗರ ಪ್ರದೇಶಗಳಲ್ಲಿ ಸರ್ಕಾರಿ ನೌಕರರು ಹಾಗೂ ಅಧಿಕಾರಿಗಳ ಕನ್ನಡ ಬಳಕೆ ಕುರಿತ ನಿರುತ್ಸಾಹ ಮತ್ತು ಈ ವಿಧೇಯಕದ ಸಂಪೂರ್ಣ ಅನುಷ್ಠಾನದ ಅಗತ್ಯದ ಕುರಿತು ಪ್ರಸ್ತಾಪಿಸಲಾಯಿತು. ಸದಸ್ಯರ ಅಂಶಗಳಿಗೆ ಪ್ರತಿಕ್ರಿಯಿಸಿದ ಸಚಿವ ಶಿವರಾಜ್ ತಂಗಡಗಿ, ಇತ್ತೀಚೆಗೆ ಬಂಧನಕ್ಕೊಳಗಾದ ಕನ್ನಡಪರ ಹೋರಾಟಗಾರರ ಕುರಿತು ಗೃಹ ಸಚಿವರು ಹಾಗೂ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಾಗುವುದು. ಇಂದು ಕೇಂದ್ರ ಸರ್ಕಾರ ಇತರ ಭಾಷೆಗಳ ಏಳ್ಗೆಗಾಗಿ ಹೆಚ್ಚೆಚ್ಚು ಅನುದಾನ ಮೀಸಲಿಟ್ಟಿರುವ ಸಂದರ್ಭದಲ್ಲಿ ಕನ್ನಡಕ್ಕಾಗಿ ಕೇವಲ ಮೂರು ಕೋಟಿ ಮೀಸಲಿಟ್ಟಿರುವುದು ಬೇಸರದ ಸಂಗತಿ. ಸರ್ಕಾರದ ವಿವಿಧ ಇಲಾಖೆ, ಬೆಳಗಾವಿ ಸೇರಿದಂತೆ ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡದ ಕಡ್ಡಾಯ ಬಳಕೆಗೆ ಕ್ರಮ ಕೈಗೊಳ್ಳಲಾಗುವುದು. ಈ ಎಲ್ಲ ಅಂಶಗಳನ್ನು ನಿಯಮಗಳಡಿ ತರುವ ಕಾರ್ಯ ಈ ವಿಧೇಯಕದ ಮೂಲಕ ಮಾಡಲಾಗಿದೆ ಎಂದರು.
ಅದು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಿದ್ದು ಈಗ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ವಿ. ಅದು ನಮ್ಮ ಭಾಗದೊಳಗಿರೋಂಥದ್ದು, ಅದನ್ನ ಕನ್ನಡಕ್ಕೆ ಕೊಡ್ರಿ ಅಂತ ಬಹಳಷ್ಟು ಮಂದಿ ಸದಸ್ಯರು ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ಅದ್ರ ಜೊತೆಗೆ ನಮ್ಮ ಧಾರವಾಡದ ಗಂಗೂಬಾಯಿ ಅಂದಲ್ ಅವರ ರೆವಿನ್ಯೂ ಡಿಪಾರ್ಟ್ಮೆಂಟ್ದಾಗಿದೆ, ಕಂದಾಯ ಇಲಾಖೆಗೆ ಇದ್ದಿದ್ದನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೊಡಿ ಅಂತ ಬಹಳಷ್ಟು ಸದಸ್ಯರು ಪತ್ರ ಬರೆದಿದ್ರೆ ಅದನ್ನ ನಾವು ಮುಖ್ಯಮಂತ್ರಿ ಗಮನಕ್ಕೆ ತರುವಂತ ಕೆಲಸ ಮಾಡಿದ್ವಿ. ಅದ್ರ ಜೊತೆಗೆ ಮಾನ್ಯ ಅಧ್ಯಕ್ಷರೇ, ಸಭಾಪತಿಗಳೇ, ಇಲ್ಲೆಲ್ಲ ಸದಸ್ಯರು ಏನು ಹೇಳಿದ್ರು ಇದನ್ನ ಇದ್ರ ಜೊತೆ ಜೊತೆಗೆ ಇದಕ್ಕಿಂತ ಹೆಚ್ಚು ಚಿಂತನೆಗಳನ್ನು ಈಗಾಗಲೇ ನಾವು ಮಾಡಿದ್ವಿ.
ಕೊನೆಗೊಂದು ಕೇಳ್ತೇವೆ,
ಬಳಿಕ ಧ್ವನಿಮತದ
ಎರಡು ಸಾವಿರ
ಈ ಕನ್ನಡ
ಮೂಲಕ
ಇಪ್ಪತ್ನಾಲ್ಕನ್ನು ಸರ್ವ
ಹೋರಾಟಗಾರರ.
ಸಭಾಪತಿ ಬಸವರಾಜ ಹೊರಟ್ಟಿ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ವಿಧೇಯಕವನ್ನು ಅಂಗೀಕರಿಸಿದರು. ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಅಂದಾಜುಗಳ ಮೇಲಿನ ಸಾಮಾನ್ಯ ಚರ್ಚೆ ಮುಂದುವರೆದಿದೆ. ನಂತರ ರಾಜ್ಯಪಾಲರ ಭಾಷಣದ ಮೇಲಿನ ವಂದನಾ ನಿರ್ಣಯದ ಮೇಲೆ ಚರ್ಚೆ ನಡೆಯಲಿದ್ದು, ಇದಕ್ಕೆ ಸರ್ಕಾರ ಉತ್ತರ ನೀಡುವ ಸಾಧ್ಯತೆ ಇದೆ.
ಪ್ರಸ್ತಾವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನುವ ಪರವಾಗಿದೆ. ಪ್ರಸ್ತಾವ ಹೌದೆನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕಾರವಾಗಿದೆ. ಈ ವಿಧೇಯಕವನ್ನು ಕಂಡು ಕಂಡಾಗಿ ತೆಗೆದುಕೊಳ್ಳಲಾಗುವುದು. ಎರಡು ಮತ್ತು ಮೂರನೇ ಖಂಡ ವಿಧೇಯಕ ಭಾಗವಾಗಿರಬೇಕು. ಪ್ರಸ್ತಾವದ ಪರವಾಗಿ ಹೌದು.